ಸರ್, ನನ್ನ ಪ್ರಾಬ್ಲಮ್ ಒಂದು ಒಂದೇ ಇರೋದೇನು ಗೊತ್ತಾ, ನಾನು ಅವ್ರಿಗೆ ಪದೇ ಪದೇ ಫೋನ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಡಿಲೇ ಆಯ್ತು ಅಷ್ಟೇ, ಸರಿನಾ?
ಬ್ರೋ, ನೀವು ಪದೇ ಪದೇ ಫೋನ್ ಮಾಡ್ತಾ ಇದ್ದ ನಿಮ್ದು, ನಾನು ಅವ್ರ ಹತ್ರ ಮಾತಾಡಿಲ್ಲ.
ಆಯಿತಾ, ನಾಳೆ ಬೆಳಿಗ್ಗೆ ನಾನು ಕಳ್ಸ್ಕೊಡ್ತೀನಿ, ಸರಿನಾ?
ನಾನು ಒಂದು ನಿಮಿಷ, ಒಂದು ನಿಮಿಷ, ಅವ್ರ ಹತ್ರ ನಾನು ಮಾತಾಡಿಲ್ಲ.
ಸರಿನಾ ಬ್ರೋ?
ನಾನು ವ್ಯವಹಾರ ಮಾತಾಡಿ ನಿಮ್ಮ ಹತ್ರ ಮಾತಾಡಿದ್ದು.
ಹಾಂ, ನನ್ನ ಹತ್ರ ಮಾತಾಡಿರೋದು.
ಹೌದು, ಕರೆಕ್ಟಾ?
ಸರಿ ಸರ್, ಆಯಿತು, ಸರಿನಾ? ನಾಳೆ ಕಳ್ಸ್ಕೊಡ್ತೀನಿ ತೊಗೊಳ್ಳಿ, ಆಯಿತಾ?
ಈಗ ನಾನು ಅವ್ರಿಗೆ ಫೋನ್ ತೆಗಿತಾ ಇಲ್ಲ, ಇವ್ರ ಫೋನ್ ತೆಗಿತಾ, ನಂಗೆ ಅದು ನಂಗೆ ಇದು ಬರಲ್ಲ.
ಪೆಂಡಿಂಗ್ ಅಮೌಂಟು. ನಾನು ಫೋನ್ ತೆಗಿತಿಲ್ಲ ಅಂತ ಹೇಳಿಲ್ಲ ನಿಮಗೆ, ನಾನು ಫೋನ್ ತೆಗಿತಾ ಇಲ್ಲ ಅವರು ಅಂತ ಹೇಳಿಲ್ಲ ನಿಮಗೆ.
ನಾನು ಹೇಳ್ತಿರೋದು ಅದನ್ನೇ, ನೀವು ಫೋನ್ ಮಾಡ್ತೀರಾ, ಅದು ನಿಮ್ಗೆ ಬಿಟ್ಟಿರೋದು, ಅದು ನಮ್ಗೆ ಸಂಬಂಧನೇ ಇರಲ್ಲಲ್ಲ. ಈಗ ನಾನು ಆ ಪಾರ್ಟಿ ಹತ್ರ ಮಾತಾಡಿದರೆ ನೀವು ಒಂದು ವೇಳೆ ಡೈರೆಕ್ಟ್ ಆ ಪಾರ್ಟಿ ಹತ್ರ ಮಾತಾಡ್ಬೋದಿತ್ತು ನಾನು.
ಏನು ಈ ಥರ ಮಾತಾಡ್ತಾರೆ ಸರ್? ಆಯಿತು ಬಿಡಿ ಬ್ರೋ, ಆಯಿತು. ಏನೋ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ನಾನು ಇದು ಮಾಡ್ಕೊಂಡೆ ಸರ್. ಆಯ್ತು, ಕಳ್ಸ್ಕೊಡ್ತೀನಿ ಬಿಡಿ ಬ್ರೋ, ಆಯಿತು.
ನಾನು ಬ್ರೋ ಅಡ್ಜಸ್ಟ್ ಮಾಡ್ಕೊಳ್ಳೋದಲ್ಲ ಬ್ರೋ, ಅಡ್ಜಸ್ಟ್ ಅಂದರೆ ಯಾರು ಕೂಡ ಈಗ ನೋಡಿ, ನಾನು ಬೇರೆ ಕಡೆಯಿಂದ ದುಡ್ಡು ತೊಗೊಂಬರ್ಬೇಕು, ನಾನು ಬಂಡವಾಳ ಹಾಕ್ತಿ.
ನಾನು ಅಮೌಂಟ್ ಕೊಡಲ್ಲ ಅಂತ ಹೇಳಿಲ್ಲ ಬ್ರೋ, ಬಿಡಿ ಬ್ರೋ, ಆಯಿತು, ಕಳ್ಸ್ಕೊಡ್ತೀನಿ ಬಿಡಿ ಬ್ರೋ. ನಂಗೆ ಬೇರೆ ಅಮೌಂಟು, ಬೇರೆಯವ್ರ ಅಮೌಂಟ್ ನಂಗೆ ಬೇಡ ಬ್ರೋ, ಆಯಿತಾ?
ಈಗ ನಾನು ರ್ಯಾಪಿಡೋದಲ್ಲಿ ನೋಡಿ 3 ಲಕ್ಷ ರೂಪಾಯಿ ನಾನು ಲಾಸ್ಟ್ ಇದು ಮಾಡಿದಾಗ ಹಾಕಿದ್ದೀನಿ.
ನಾನು ಕಳ್ಸ್ಕೊಡ್ತೀನಿ ಬಿಡಿ.
ನಂಗೆ ಆಮೇಲೆ 2 ದಿವಸ ನಂಗೆ ಅಮೌಂಟ್ ಬಂತು. ಅವ್ರು ಹೇಳಿದ್ರು 2 ದಿವಸ ಅಂತರು, 2 ದಿವಸ ಬಂತು ನಂಗೆ ಅಮೌಂಟು.
ಏನು 3 ಲಕ್ಷ? ಏನು 3 ಲಕ್ಷ ರೂಪಾಯಿ?
ಸೊ ಆ ಥರ ಒಂದು ಕಮಿಟ್ಮೆಂಟ್ ಇದ್ದರೆ ಕರೆಕ್ಟಾಗಿ ಕಮಿಟ್ಮೆಂಟ್ ಕರೆಕ್ಟಾಗಿ ಇರ್ಬೇಕು ನಮಗೆ. ಎಷ್ಟು ಕೆಲಸ ಆದರೂ ಮಾಡ್ತೀವಿ ನಾವು, ಏನು ಬೇಕಾದ್ರೂ ಮಾಡಿಕೊಡ್ತೀವಿ.
ಏನು 3 ಲಕ್ಷ ರೂಪಾಯಿ?
ಬಟ್ ಕಮಿಟ್ಮೆಂಟ್ ಏನಾಗ್ತು, ನಾವು ಲಾಸ್ಟ್ ಟೈಮ್ ಪ್ರೊಟೆಕ್ಟ್ ಮಾಡಿದ್ವಿ ನೋಡಿದ್ರಾ ರ್ಯಾಪಿಡೋ ಕಡೆಯಿಂದ,
ಅಲ್ಲ, ಅರ್ಥ ಆಗಿಲ್ಲ. ಏನು 3 ಲಕ್ಷ ರೂಪಾಯಿ ಅಂತ ನಂಗೆ ಅರ್ಥ ಆಗಿಲ್ಲ. ಹಾಂ ಹಾಂ ಹಾಂ
ಅದು 3 ಲಕ್ಷ ರೂಪಾಯಿ ನಾವು ಒಬ್ಬರೇ ಖರ್ಚು ಮಾಡಿದ್ದು.
ಹಾಂ
ಆಮೇಲೆ ಅವ್ರು ಕಮಿಟ್ಮೆಂಟ್ ಆಗಿದೆ, 2 ದಿವಸ ನಿಂದು ಏನಿದೆ ನಾವು ಕ್ಲಿಯರ್ ಮಾಡ್ತೀವಿ ಅಂತ. 2 ದಿವಸ ಕರೆಕ್ಟಾಗಿ ಕ್ಲಿಯರ್ ಮಾಡಿದ್ರು ನನಗೆ. ಆ ಥರ ಇರುತ್ತೆ ಸಿಚುವೇಶನ್ಸ್ ನಮಗೆ.
ಸರ್ ಆಯಿತು ತೊಗೊಳ್ಳಿ ಬ್ರೋ, ನಾಳೆ ಕಳ್ಸ್ಕೊಡ್ತೀನಿ ಸರಿನಾ?
ಅದು ನೀವು ಅರ್ಥ ಮಾಡ್ಕೋಬೇಕು. ಕಮಿಟ್ಮೆಂಟ್ ಒಂದು ಸತಿ ಕಮಿಟ್ಮೆಂಟ್ ಆದರೆ ಕಮಿಟ್ಮೆಂಟ್ ಕರೆಕ್ಟಾಗಿರಬೇಕು ನನ್ನ ಪ್ರಕಾರ.
ನಾಳೆ 11 ಗಂಟೆ ಅಷ್ಟೇ ನಾನು ಕಳ್ಸ್ಕೊಡ್ತೀನಿ, ಸರಿನಾ? ಆಯಿತಾ?
ಸರಿ ಆಯಿತು, ನಾನು ಸರಿ ಆಯಿತು, ಸರಿ ಆಯಿತು
ಬಟ್ ಅದೇ ಒಂದು ಬೆಲೆ ಅಂತ ಕೊಡಿ ಬ್ರೋ, ಅಷ್ಟೇ ನಾನು ಕೇಳೋದು, ಆಯ್ತಾ? ಒಂದು ಬೆಲೆ ಅಂತ ಕೊಟ್ಟು ಮಾತಾಡಿ ಬ್ರೋ, ಅಷ್ಟೇ ನಾನು ಹೇಳೋದು, ಆಯಿತಾ?
ಬ್ರೋ. ನಾನು ಹೇಳ್ತಿರೋದೇನು ಗೊತ್ತಾ, ನಾನು ಯಾರು ಕೂಡ ನಾನು ಮರ್ಯಾದೆ ಮರ್ಯಾದೆ ಬಿಟ್ಟು ಮಾತಾಡಲ್ಲ.
ಸಿಗರಾಗಿ ಪ್ಲೀಸ್ ಹೇಳ್ತೀನಿ ಕೇಳಿ, ದಯವಿಟ್ಟು ದಯವಿಟ್ಟು ಅಲ್ಲ ಅಲ್ಲ ದಯವಿಟ್ಟು ಈ ಥರ ಮಾತಾಡಬೇಡಿ, ಅದೊಂದು ಸ್ವಲ್ಪ ಹರ್ಟ್ ಆಗುತ್ತೆ ಸೀರಿಯಸ್ ಆಗಿ.
ನಾನು ವ್ಯವಹಾರ ಬಗ್ಗೆ ಮಾತ್ರ ಮಾತಾಡ್ತೀನಿ. ನಾನು ಯಾವುದು ಹಾಂ
ಅದು ನಂಗೆ ಬೇಜಾರಾಯಿತು, ಸೊ ಅದಕ್ಕೆ ಹೇಳ್ತೀನಿ ಅಷ್ಟೇ.
ನಾನು ಏನು ಹೇಳ್ದೆ ನಿಮ್ಗೆ ಅರ್ಥ ಆಯ್ತಾ ನಿಮ್ಗೆ?
ನಿಮಗೂ ಬೇಜಾರಾಗೈತೆ ಅಂತ ಗೊತ್ತಾಯಿತು.
ನಾನು ಹೇಳಿದ್ನ ಒಂದು ಬ್ರೋ, ನೀವೇ ಪ್ರತಿ ಸರ್ತಿ ಮಾತಾಡ್ತೀರಿ, ಬೇರೆಯವ್ರಿಗೆ ಚಾನ್ಸ್ ಕೊಡಬೇಕು ಫಸ್ಟ್. ನೀವು ಬೇರೆಯವ್ರಿಗೆ ಫಸ್ಟ್ ಚಾನ್ಸ್ ಕೊಟ್ಟರೆ ನಿಮ್ಗೆ ಅದು ಏನಂತ ಏನು ಹೇಳ್ತಿದ್ದಾರೆ ಅಂತ ಅರ್ಥ ಆಗುತ್ತೆ.
ಹೇಳಿ ಹೇಳಿ
ಈಗ ನೀವೇ ಮಾತಾಡ್ತಿದ್ರೆ ನಾವು ಹೇಳೋದು ಎಲ್ಲಿ ಅರ್ಥ ಆಗುತ್ತೆ ಹೇಳಿ? ನಾನು ಹೇಳ್ತಿರೋದು ಈಗ ಕಮಿಟ್ಮೆಂಟ್ ಆಯಿತು, ಈಗ ನಾನು ಕಮಿಟ್ಮೆಂಟ್ಗೆ ಏನಿದೆ ನಾನು ನೋಡ್ಕೋತೀನಿ ಬ್ರೋ, ಇಲ್ಲ 2 ದಿವಸ ಲೇಟ್ ಆಗುತ್ತೆ ಅಂತ ಹೇಳಬೇಕು. ನೀವು ಇವಾಗ ಬೆಲೆಗೆ ಈ ಥರ ಅಂದ್ರೆ ನಾನು ಬೇರೆ ಕಮಿಟ್ಮೆಂಟ್ ಇರುತ್ತೆ ನಮಗೆ, ಅದನ್ನೇ ಹೇಳ್ಬೇಕು ನಾವು ಅವ್ರಿಗೆ. ಅದು ನೀವು ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ನಾನು ಯಾರನ್ನು ಕೂಡ ಹರ್ಟ್ ಆಗೋ ಥರ ಯಾವತ್ತೂ ಮಾತಾಡಿಲ್ಲ, ನಾನು ಮಾತಾಡೋ ಅವಶ್ಯಕತೆ ಕೂಡ ಇಲ್ಲ. ಈಗ ನನಗೆ ಯಾವ ಥರ ಟಾರ್ಚರ್ ಇದ್ದರೆ ಮಾತ್ರ ನಿಮ್ಗೆ ಈ ಥರ ಮಾತಾಡ್ತಾ ಅದು ಅರ್ಥ ಮಾಡ್ಕೊಳ್ಳಿ. ನನ್ನ ಸಿಚುವೇಶನಲ್ಲಿದ್ದು ನೀವು ಒಂದು 2 ನಿಮಿಷ ಯೋಚನೆ ಮಾಡಿ ಸಾಕು. ನೀವಂತೀರಿ 2,000 3,000 ಬ್ರೋ ಅಂತ, ಬಟ್ ಆ 2,000 3,000ಕ್ಕೆ ಮಾನ ಮರಿತೈತಾರೆ. ಲಕ್ಷಾಂತರ ರೂಪಾಯಿ ಇದ್ದರೆ ಯಾರು ಕೇಳೋದು ಕೂಡ ಇಲ್ಲ ನಿಮ್ಮನ್ನು. ಏ ಬಿಡಿ ಇವತ್ತು ನಾಳೆ ಕೊಡ್ತಾರಂತಾರೆ. ಈ ಚಿಲ್ಲರೆ ಕಾಸಿಗೆ ಮಾನ ಮರ್ಯಾದೆ ತೆಗೆಯೋದು ಅದು ನೀವು ಅರ್ಥ ಮಾಡ್ಕೊಳ್ಳಿ ಅಷ್ಟೇ.
ಸರ್, ಆಯಿತು ಬಿಡಿ
ಅದನ್ನು ನೀವು ಕೋಪದಲ್ಲಿ ಮಾತಾಡ್ತೀನಿ ಅಂತ ಅನ್ಕೊಂತಿದ್ದೀರ ಅಷ್ಟೇ ನೀವು. ಬಟ್ ಅದು ಕೋಪ ಅಲ್ಲ, ಬಟ್ ಬೇರೆಯವ್ರನ್ನ ಹತ್ರ ನಾನು ತಲೆ ತೆಗಿಸಂಗೆ ಆಗುತ್ತಲ್ಲ ಅಂತ ಒಂದೇ ಒಂದು ರೀಸನ್ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ಒಂದು ಮಾತು ಕೇಳ್ತೀನಿ ಬ್ರೋ, ಅಷ್ಟೊಂದು ಇದು ಅಲ್ಲ ಬ್ರೋ, ಒಂದ್ ನಿಮಿಷ, ಅಷ್ಟೊಂದು ಪ್ರೀತಿ ವಿಶ್ವಾಸ ಅಂತ ಬರ್ತಾರೆ ಅಂತ ಹೇಳ್ತೀರಾ, ಒಂದಿನ 2 ದಿನ ವೇಟ್ ಮಾಡಲ್ವಾ ಬ್ರೋ ಹುಡುಗರು ಯಾರೂನು?
ಅಷ್ಟು ಬಿಟ್ಟರೆ ಬೇರೆಯವ್ರನ್ನ ನಾನು ಹರ್ಟ್ ಮಾಡ್ಬೇಕಂತೇನಿಲ್ಲ. ಅಲ್ಲ ಬ್ರೋ, ಈಗ ನೋಡಿ, ನಾನು ಬಡ್ಡಿ ತಗೊಂಡು ಒಂದು ವಿಷಯ ಹೇಳ್ತೀನಿ, ಬಡ್ಡಿ ಅವ್ರ ಹತ್ರ ತಗೊತೀನಿ ನಾನು ಮಾಮೂಲಾಗಿ 5,000 10,000 ರೂಪಾಯಿ, ಈಗ 2 ಲಕ್ಷ 2 ಲಕ್ಷ 3 ಲಕ್ಷ ಬೇಕಾದ್ರೆ ತೊಗೊತೀನಿ. 3 ಲಕ್ಷಕ್ಕೆ ಅಂದರೆ ಒಂದು ತಿಂಗಳು ಟೈಮ್ ಇರುತ್ತೆ. ಈ 3,000 ಕೂಡ ಒಂದು ತಿಂಗಳು ಟೈಮ್ ಬೇಕು ಕೊಡ್ತಾನೆ, ಅದು ಬೇರೆ ವಿಷಯ. ನಾನು ನಾಳೆ ಕೊಡ್ತೀನಿ ಅಂತ ಕಮಿಟ್ಮೆಂಟ್ ಆಗ್ಬಿಟ್ಟಿದ್ದೀನಿ. ಅಂದರೆ ನಿನ್ನೆ ಏನಂದರೆ ಸರ್ 3,000 ರೂಪಾಯಿ ಕಮ್ಮಿ ಇದೆ, ನನಗೆ ಆಮೇಲೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ರಾತ್ರಿ 11 ಗಂಟೆ ನಾನು ಹಾಕಿ ಎಲ್ಲ ಕಳ್ಸಿರೋದು ರಾತ್ರಿ.
ಹಾಂ.
ಅರ್ಥ ಆಯ್ತಾ? ಮತ್ತೆ ಭಾನುವಾರ ಬರ್ರಪ್ಪ ಊಟ ಮಾಡಿಸ್ತೀನಿ ಅಂತ ಕೂಡ ಅದು ಕೂಡ ಹೇಳಿದ್ದೀನಿ ನಾನು ಎಲ್ಲರಿಗೂ. ಅಷ್ಟು ನಾನು ಏನಂದ್ರೆ ನಂದು 1 ರೂಪಾಯಿ ಹೋದ್ರೂ ನಾನು ಚಿಂತೆ ಮಾಡಲ್ಲ. ಬಟ್ ಏನಂದರೆ ಕರೆಕ್ಟಾಗಿ ಕಮಿಟ್ಮೆಂಟ್ ನಾನು ನಿನ್ನೆ ನೀವು ಕೊಟ್ಟಿರೋದ್ರಲ್ಲಿ 1 ರೂಪಾಯಿ ನಾನು ಉಳಿಸ್ಕೊಂಡಿಲ್ಲ ಇದುವರೆಗೂ ಕೂಡ.